ಕಲರ್ಸ್ ಇಲ್ಲ, ಡಿಸೈನ್ ಪ್ಯೂರೇ ಸಿಗುತ್ತೆ. ಸಿಂಗಲ್.
ಎಂಟೂವರೆ ಫುಲ್ ಶಾಪಿಂಗ್ ಮಂಜಕ್ಕ.
ಹೇಳು.
ಇದು ನಮ್ಮ ಗಬ್ಬಿಗೆ ತೋರ್ಸಲ್ಲ ಆದ್ರೆ.
Hi friends, welcome to Shobha Ladies Fashion. Friends, ಇವತ್ತು ಬೆಳಗ್ಗೆನೇ ಸಿಂಪಲಾಗಿರುವಂಥ ಒಂದು ರಂಗೋಲಿನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
Hi friends, welcome to Shobha Ladies Fashion. Friends ನೋಡಿ, ಇವತ್ತು ಈ ನಡುವೆ ಡೈಲಿ ಅಷ್ಟೇ ತುಂಬ ಬ್ಯುಸಿ. ಈಗ ಈ ಬ್ಲೌಸ್ಗಂತೂ ಒನ್ ಅವರಿಂದ ಮಿಷಿನ್ ಹತ್ರನೇ ಕುತ್ಕೊಂಡಿದ್ದೀನಿ. ಇದು ಬ ಫುಲ್ ಜರಿಯಿಂದ ಆಗ್ತಾ ಇರೋದು. ಒಂದು ನಿಮಿಷ, ಕೇಳಿಸ್ತಾ ಇದೆ ಇಲ್ವೋ? ಈ ಬ್ಲೌಸ್ಗಂತೂ ಫುಲ್ ಜರಿನೇ ಹಾಕ್ತಾ ಇದ್ದೀನಿ, ಯಾಕಂದರೆ ಬೇರೆ ಕಲರ್ ಕಾಂಬಿನೇಷನ್ ಯಾವುದೂ ಇಲ್ಲ ಇದಕ್ಕೆ. ನೋಡಿ ಸ್ಯಾರಿ ಬಂದು ನೋಡಿ ಈ ಥರ ಇದೆ. ಸ್ಯಾರಿ ಮತ್ತು ಬ್ಲೌಸ್ ಎರಡು ಸೇಮ್ ಇದೆ, ರನ್ನಿಂಗ್ ಬ್ಲೌಸ್ ಇದೆ. ಅದಕ್ಕೆ ಬರೀ ಜರಿಯಲ್ಲಿ ಮಾತ್ರನೇ ಹಾಕಬೇಕು ಫುಲ್ ಡಿಸೈನು. ಒನ್ ಅವರಿಂದ ಹಿಂಗೆ ಕುತ್ಕೊಂಡಿದ್ದೀನಿ. ಒನ್ ಅವರಿಂದ ನೋಡಿ ಜರಿನ ನೋಡಿ ಜರಿನ ಈ ಥರ ಕೈಯಲ್ಲೇ ಹಿಡ್ಕೊಂಡು ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ಪದೇ ಪದೇ ಕಟ್ಟಾಗೋದು ಈ ಥರ ಆಗ್ತಾ ಇರುತ್ತೆ. ಅದಕ್ಕೆ ಒನ್ ಅವರಿಂದ ಇದ್ರ ಮುಂದೆನೇ ಕುತ್ಕೊಂಡು ನೋಡಿ ಈ ಥರ ಹಿಡ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಅದು ಆಗೋದೇ ಇಲ್ಲ, ಪದೇ ಪದೇ ಕಟ್ಟಾಗ್ತಾ ಇರುತ್ತೆ, ತುಂಬ ತಲೆನೋವು ಈ ಥರವಾದರೆ. ಅದಕ್ಕೆ ಆ ಮಿಷಿನ್ ಮುಂದೆನೇ ಕುತ್ಕೊಂಡು ಒನ್ ಅವರ್ ಆದರೆ ಆಗಲಿ ಪರವಾಗಿಲ್ಲ, ಕಟ್ಟಾಗಲ್ವಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ ಈ ಥರ. ಫ್ರೆಂಡ್ಸ್, ಡಿಸೈನ್ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ ಇದು ಡಿಸೈನ್. ಈ ಥರ ಬರುತ್ತೆ. ಫುಲ್ ಫಿನಿಶ್ ಆದಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಇವತ್ತು ಸಂಜೆ ಬೇಗ ಬಂದಿದ್ದೀನಿ. ಒಂದಷ್ಟು ಬ್ಲೌಸ್ ಸ್ಟಿಚ್ ಮಾಡೋದಿದೆ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ ಎಷ್ಟೊಂದು ಬ್ಲೌಸಸ್ ಇದೆ ಅಂತ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಎಲ್ಲ ಸ್ಟಿಚ್ ಮಾಡಬೇಕು. ನೋಡಿ ಇಷ್ಟು ಬ್ಲೌಸ್ ಕಟ್ ಮಾಡಿದ್ದೀನಿ. ಇದೆಲ್ಲ ಎರಡು ತಿಂಗಳ ಹಿಂದೆ ಕೊಟ್ಟಿರೋದು, ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಇದು ಸ್ಟಿಚ್ ಮಾಡೋ ಅಷ್ಟರಲ್ಲಿ ಒಂದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಆದರೆ ಈಗಂತೂ ಸ್ವಲ್ಪ ಬ್ಯುಸಿ ಇದ್ದೀನಿ, ಯಾಕಂದರೆ ಅರ್ಜೆಂಟಲ್ಲೆಲ್ಲ ಬರ್ತಾ ಇರ್ತಾರೆ, ಸ್ಟಿಚ್ ಮಾಡಿಕೊಡ್ಲೇಬೇಕು. ಅರ್ಜೆಂಟಿಗೆ ಬರೋದೆಲ್ಲ ನಾನು ಬಿಡೋದಕ್ಕಾಗಲ್ಲ, ಏನು ಮಾಡೋದು. ಒಂದು ತ್ರೀ ಡೇಸಲ್ಲಿ ಟೂ ಡೇಸಲ್ಲಿ ಬೇಕು ಅಂತ ಬರ್ತಾರಲ್ಲ, ಅವರೆಲ್ಲ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಸ್ವಲ್ಪ ಲೇಟ್ ಅನ್ನೋರ್ದೆಲ್ಲ ಹಾಗೆ ಇಟ್ಟಿದ್ದೀನಿ ಅಷ್ಟೇ. ಇದು ನೆಕ್ಸ್ಟ್ ಮಂತ್ ಟೆಂತ್ವರೆಗೂ ಟೈಮ್ ಇದೆ. ನೆಕ್ಸ್ಟ್ ಮಂತ್ ಟೆನ್ನು ಅಂದರೆ ಫೆಬ್ರವರಿ ಹತ್ತನೇ ತಾರೀಕುವರೆಗೂ ಟೈಮ್ ಇದೆ. ಅಷ್ಟರಲ್ಲಿ ಇಷ್ಟು ಬ್ಲೌಸ್ನ ಕಂಪ್ಲೀಟ್ ಮಾಡಿಕೊಡ್ಬೇಕು. ಅದಕ್ಕಂತಲೇ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ. ಈಗ ಅರ್ಜೆಂಟಾಗಿ ಬರೋದನ್ನೆಲ್ಲ ಬೇಗ ಬೇಗ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಈಗ ಇದೊಂದು ಬ್ಲೌಸ್ ಅರ್ಜೆಂಟ್ ಇದೆ, ಅದಕ್ಕೆ ಈ ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಇದೆಲ್ಲ ವರ್ಕ್ ಬ್ಲೌಸು. ಇದು ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ.
ಫ್ರೆಂಡ್ಸ್, ಈ ಡಿಸೈನ್ ನೋಡಿ, ಇದು ತೋರ್ಸೋದಕ್ಕಾಗುತ್ತಾ ಇಲ್ವಾ, ನಾಳೆ ಬೇರೆ ಶಾಪಿಂಗ್ ಹೋಗಬೇಕು, ಇದನ್ನು ಸ್ಟಿಚ್ ಮಾಡಿ ನಾಳೆನೇ ಕೊಡಬೇಕು, ಅದಕ್ಕೆ ಇವತ್ತೇ ತೋರಿಸ್ತಾ ಇದ್ದೀನಿ. ಡಿಸೈನ್ ಬಂದು ಈ ಥರ ಬರುತ್ತೆ. ಸ್ಯಾರಿ ಬಂದು ರಾಮ ಗ್ರೀನ್ ಇದೆ, ಈ ಥರ ಗೋಲ್ಡ್ ಕಲರ್ ಬಾರ್ಡರು. ನೋಡಿ ಡಿಸೈನ್ ಈ ಥರ ಬರುತ್ತೆ. ಹಾಗೆ ಸ್ಲೀವ್ದು ನೋಡಿ, ಸ್ಲೀವ್ದು ಈ ಥರ ಬರುತ್ತೆ, ಈ ಥರ ಲೈನ್ ಲೈನ್ ಬರುತ್ತೆ ಸ್ಲೀವ್ಗೆ. ಫ್ರೆಂಡ್ಸ್, ಆದರೆ ಇದು ಈ ಬ್ಲೌಸ್ ಸ್ಟಿಚಿಂಗ್ ಮಾಡಾದಮೇಲೆ ಇವತ್ತೇ ತೋರಿಸ್ತೀನಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾಳೆ ಒಂದು ಸ್ವಲ್ಪ ಶಾಪಿಂಗ್ ಹೋಗೋದಿದೆ, ಮದುವೆ ಶಾಪಿಂಗು, ಅದಕ್ಕೋಸ್ಕರ ಇವತ್ತು ಅರ್ಜೆಂಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವತ್ತು ಸ್ಟಿಚ್ ಮಾಡಿ ಅರ್ಚನಾ ಕೊಟ್ಬಿಟ್ರೆ ನಾಳೆ ಉಕ್ಸಾಕಿ ಕೊಡ್ತಾಳಲ್ವ ಸಂಜೆ ಬರೋಷ್ಟರಲ್ಲಿ, ನಾಳೆ ಸಂಜೆ ಅವ್ರು ಕೊಟ್ಬಿಡಬೇಕು ಅದಕ್ಕೆ. Hi friends, welcome to Shobha ladies fashion. Friends, ಇವತ್ತು ಬೆಳಗ್ಗೆನೇ ಸಿಂಪಲಾಗಿರೋವಂಥ ಒಂದು ಡಿಸೈನ್ ಮಾಡಿದ್ದೀನಿ. ಸಿಂಪಲ್ ಅಂದರೆ ತುಂಬ ಚೆನ್ನಾಗಿದೆ ಅದು. ಸ್ಯಾರಿ ಬಂದು ಬ್ಲೂ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನ್ ಇದೆ, ಅದಕ್ಕೆ ನಾನು ಬರೀ ಗೋಲ್ಡಲ್ಲಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಅದು. ಇದು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಇದು ಸ್ಯಾರಿ ಬಂದು ಸಿಲ್ಕ್ ಸ್ಯಾರಿ ನೋಡಿ, ಈ ಥರ ಇದೆ ಡಿಸೈನ್. ನೋಡಿ, ಬರೀ ಜರಿಯಲ್ಲಿ ಹಾಕಿದ್ದೀನಿ. ಇದು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಇದು ಸಿಲ್ಕ್ ಸ್ಯಾರಿ, ಫ್ರಂಟು ಮತ್ತು ಬ್ಯಾಕ್ ಮಾತ್ರ ಆಗಿದೆ. ಫುಲ್ ಗೋಲ್ಡ್ ಜರಿ ಕೊಟ್ಟಿದ್ದೀನಿ. ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲ್ ಆಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಚಿಕ್ಕಪೇಟೆಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ನೋಡಿ, ಟೈಮ್ ಬಂದು ಹನ್ನೊಂದುವರೆ ಆಯಿತು. ಟೈಮ್ ಬಂದು ಹನ್ನೊಂದುವರೆ ಆಯಿತು. ಚಿಕ್ಕಪೇಟೆಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಈಗ ಮದುವೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಮ್ಮ ಭಾವನ ಮಗನ ಮದುವೆ ಮತ್ತು ನಮ್ಮ ಅಕ್ಕನ ಮಗಳದು ಮದುವೆ, ಅದಕ್ಕೆ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಹೋಗ್ತಾ ಇದ್ದೀವಿ. ಮದುವೆ ಹುಡುಗನಿಗೆ ಹುಡುಗಿಗೆ ಎಲ್ಲ ತಗೊಳ್ಬೇಕು, ಹಾಗೆ ಹಾಗೆ ಗಿಫ್ಟ್ ಕೊಡೋರಿಗೆಲ್ಲನೂ ತಗೋಬೇಕು. ಅದಕ್ಕೋಸ್ಕರ ಅದಕ್ಕೆ ಶಾಪಿಂಗ್ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ನಮ್ಮ ಅಕ್ಕವರು ಚಿಂತಾಮಣಿಯಲ್ಲಿರೋದು, ಅಲ್ಲಿಂದ ಬರ್ತಾ ಇದ್ದಾರೆ ಈಗ. ಅವರು ಮೆಟ್ರೋ ಸ್ಟೇಷನ್ ಹತ್ರ ಬರ್ತಾರೆ, ನಾನು ಅಲ್ಲಿಂದ ಹೋಗಿ ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಎಲ್ಲಿ ಏನು ತೊಗೊತೀವಿ ಅಂತ, ಹಾಗೆ ಏನೇನು ಪರ್ಚೇಸ್ ಮಾಡ್ತೀವಿ ಮಾಡಿದ್ದೀವಿ ಅಂತಲೂ ಹೇಳ್ತೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಚಿಕ್ಕಪೇಟೆಗೆ ಹೋಗಬೇಕು ಅಂತೇಳಿ ಬೆಳಗ್ಗೆಯಿಂದ ಒಂದು ಐದು ನಿಮಿಷ ಕುತ್ಕೊಂಡಿಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೀನಿ. ಯಾಕಂದರೆ ಈಗೆಲ್ಲ ಮಾಡಿಬಿಟ್ಟು ಹೋದ್ರೇ, ಇಲ್ಲ ಅಂದರೆ ಸಾಯಂಕಾಲ ಬರೋ ಅಷ್ಟೊತ್ತಿಗೆ ತಲೆನೋವು ಬರುತ್ತೆ. ಅದಕ್ಕೋಸ್ಕರ ನಾನೆಲ್ಲ ಮಾಡಿಬಿಟ್ಟು ಹೋಗಬೇಕು.
ಅಡುಗೆ ಕೂಡ ಮಾಡಿದ್ದೀನಿ, ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ಇನ್ನು ರಾತ್ರಿಗೆ ಬಂದು ಮುದ್ದೆ ಮಾಡಿಕೊಂಡ್ರೆ ಆಯಿತು. ಯಾಕಂದರೆ ಚಿಕ್ಕಪೇಟೆಯಲ್ಲಿ ಬಿಸಿಲಲ್ಲಿ ತಿರುಗೋಷ್ಟರಲ್ಲಿ ಫುಲ್ಲು ತಲೆನೋವು, ನನಗೆ ಇಲ್ಲಿ ತುಂಬ ತಲೆನೋವು ಬರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಚಿಕ್ಕಪೇಟೆಗೆ ಹೋಗಬೇಕು ಅಂದರೆ ಸಾಕು, ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ಬಿಡ್ತೀನಿ. ಮತ್ತು ಸಂಜೆ ಬಂದಿದ ತಕ್ಷಣ ಏನು ಮಾಡಲ್ಲ, ಬರೀ ಮುದ್ದೆ ಇಲ್ಲ ಅನ್ನ ಏನಾದರೂ ಮಾಡ್ಕೋತೀನಿ. ಅದಕ್ಕೆಲ್ಲ ಮಾಡಿದ್ದೀನಿ, ಪಾತ್ರೆ ಎಲ್ಲ ತೊಳೆದು ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ ನೋಡಿ. ಹಾಗೆ ಪಾತ್ರೆ ಎಲ್ಲ ತೊಳೆದುಬಿಟ್ಟು ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ. ಹಾಗೆ ಇವತ್ತು ಬಸ್ಸಾರು ಮಾಡಿಟ್ಟಿದ್ದೀನಿ, ಬಂದಿದ ತಕ್ಷಣ ಮುದ್ದೆ ಏನಾದರೂ ಮಾಡ್ಕೋಬೋದು ಅಂದ್ಬಿಟ್ಟು ನೋಡಿ ಬಸ್ಸಾರು ಮಾಡಿಟ್ಬಿಟ್ಟಿದ್ದೀನಿ. ಅಡುಗೆ ಒಂದು ಟೆನ್ಷನ್ ಇರಲ್ಲ, ಬಂದಿದ ತಕ್ಷಣ ಊಟ ಮಾಡಿಬಿಟ್ಟು ಮಲ್ಕೊಂಬಿಟ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಎಲ್ಲ ಮಾಡಿಟ್ಟಿದ್ದೀನಿ. ಈಗ ನಮ್ಮ ಅಕ್ಕ ಅವರು ಮೆಟ್ರೋ ಸ್ಟೇಷನ್ ಹತ್ರ ಬರ್ತಾರೆ, ಅವ್ರನ್ನ ಕರ್ಕೊಂಡು ನಾನು ಚಿಕ್ಕಪೇಟೆಗೆ ಹೋಗಬೇಕು. ನೋಡಿ ಎಲ್ಲ ರೆಡಿ ಆಯಿತು, ವಾಟ್ರ್ ಬಾಟ್ಲೆಲ್ಲ ತೊಗೊಂಡಿದ್ದೀನಿ. ಇನ್ನೇನು ಹೋಗ್ಬೇಕಿನ್ನ, ಅವ್ರು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಈಗ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀನಿ. ಹಾಂ, ನಮ್ಮ ಅಕ್ಕವರೆಲ್ಲ ಬಂದಿದ್ದಾರೆ. ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇಂದ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಈಗ. ನಮ್ಮ ಮಂಜಕ್ಕ ಅವ್ರು ಫುಲ್ ಶಾಪಿಂಗ್ ಇವತ್ತು, ಚಿಕ್ಕಪೇಟೆ ಎಲ್ಲ ತಗೊಂಡು ಹೋಗ್ತಾರೆ. ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂದ್ಬಿಟ್ಟು ಹೋಟ್ಲಿಗೆ ಬಂದಿದ್ದೀವಿ. ಪ್ರಿಯಾಂಕಾ ಹಾಯ್, ಮದುವೆ ಹುಡುಗಿ ವಿನೋದ ಏನು.
ಫ್ರೆಂಡ್ಸ್, ನಾವೀಗ ಹೋಗಿದ ತಕ್ಷಣ ಊಟ ಮಾಡಿದ್ವಿ ಹೋಟ್ಲಲ್ಲಿ. ಯಾಕಂದರೆ ನಮ್ಮ ಅಕ್ಕ ಚಿಂತಾಮಣಿಯಿಂದ ಬಂದಿದ್ರಲ್ಲ, ಅವ್ರು ಬೆಳಗ್ಗೆ ಬೇಗ ಬಿಟ್ಟಿದ್ರು, ಹಾಗಾಗಿ ಮ ಊಟ ಮಾಡಿರಲಿಲ್ಲ. ಅದಕ್ಕೋಸ್ಕರ ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಆಮೇಲೆ ಸ್ಯಾರೀಸ್ ನೋಡೋಕ್ಕಂತ ಬಂದ್ವಿ. ಮೊದಲು ಮದುವೆ ಹುಡುಗಿಗೆ ಸ್ಯಾರಿ ಸೆಲೆಕ್ಟ್ ಮಾಡೋಣ ಅಂತೇಳಿ ಸಿಲ್ಕ್ ಸ್ಯಾರಿ ನೋಡ್ತಾ ಇದ್ದೀವಿ. ಈ ಶಾಪಲ್ಲಂತೂ ಸಿಲ್ಕ್ ಸ್ಯಾರೀಸ್ ತುಂಬಾ ಚೆನ್ನಾಗಿದೆ, ಕಲರ್ಸು ಅಷ್ಟೇ, ಡಿಸೈನ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಎಲ್ಲ ಕಲರ್ಸು ಚೆನ್ನಾಗಿತ್ತು, ಆದರೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರ್ಸು ಡಿಸೈನ್ಸು ಎಲ್ಲನೂ ಇಷ್ಟ ಆಯಿತು. ಹಾಗೆ ನಾವು ಸಿಲ್ಕ್ ಸ್ಯಾರೀಸ್ ಎಲ್ಲ ಸ್ವಲ್ಪ ನೋಡ್ತಾ ಇದ್ವಿ, ಇನ್ನೂ ಸ್ವಲ್ಪ ವೆರೈಟಿ ತೋರಿಸ್ತಾರೇನೋ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಎಲ್ಲ ಸ್ಯಾರೀಸು ತುಂಬಾ ಚೆನ್ನಾಗಿತ್ತು, ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಅದು ನೋಡೋದಕ್ಕೆ ತುಂಬ ಇಷ್ಟ ಆಯಿತು. ಹಾಗೆ ಕಾಸು ಕೊಟ್ಟಂಗೆ ಕಜ್ಜಾಯ ಅಂತಾರಲ್ಲ, ಆ ಥರ ಇದ್ದು ಸೀರೆಗಳಂತೂ ತುಂಬ ಸೂಪರ್ ಅಂದರೆ ಸೂಪರಾಗಿತ್ತು. ಇದ್ರೆ ಈ ಶಾಪಲ್ಲಂತೂ ಸ್ಯಾರೀಸು ತುಂಬ ಇಷ್ಟ ಆಯಿತು. ನಾವೊಂದು ನಾಲ್ಕೈದು ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡ್ವಿ, ಆದರೆ ಅದರಲ್ಲಿ ಒಂದು ಸ್ಯಾರಿ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ತುಂಬ ಇಷ್ಟ ಆಯಿತು ನೋಡಿ. ಈ ಸ್ಯಾರಿ ಅಂತೂ ಸೂಪರಾಗಿತ್ತು ಕಲರ್ ಕಾಂಬಿನೇಷನ್ನು. ಆದರೆ ವರ್ಕ್ ಮಾಡೋದಕ್ಕೆ ಕಲರ್ ಕಾಂಬಿನೇಷನ್ಸ್ ಇರಲ್ಲ ಅಂತ ಹೇಳ್ಬಿಟ್ಟು ರಾಮ ಗ್ರೀನ್ದು ಸೇಮ್ ಬ್ಲೌಸು ಒಂದೇ ಕಲರೇ, ಹಾಗೆ ಬಾರ್ಡ್ರ್ ಕೂಡ ಒಂದೇ ಕಲರೇ, ಸ್ಯಾರಿ ಕೂಡ ಒಂದೇ ಕಲರ್ ಇರುತ್ತೆ. ಕಲರ್ ಕಾಂಬಿನೇಷನ್ ಅಷ್ಟಾಗಿ ವರ್ಕ್ ಮಾಡೋದಕ್ಕೆ ಚೆನ್ನಾಗಿರಲ್ಲ ಅಂತೇಳಿ ಅದು ಬಿಟ್ಟು ಬೇರೆ ತಗೊಂಡ್ವಿ. ಹಾಗೆ ಇನ್ನೊಂದಷ್ಟು ಸ್ಯಾರೀಸ್ ನೋಡಿ, ನಮ್ಮ ಪ್ರಿಯಾಂಕಾಗೆ ಎಲ್ಲ ಉಡ್ಸ್ಬಿಟ್ಟು ತೋರಿಸ್ತಾ ಇದ್ದಾರೆ ಅವರು, ಶಾಪ್ ಅವರು, ಯಾವ್ದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಉಡ್ಸ್ಬಿಟ್ಟು ತೋರಿಸ್ತಾ ಇದ್ದಾರೆ ಎಲ್ಲ ಮಿರರಲ್ಲಿ ನೋಡಿ ಯಾವ್ದು ಚೆನ್ನಾಗಿರುತ್ತೆ ಅಂತ ಅಂತ. ನೋಡಿ, ಇದು ಕೂಡ ಚೆನ್ನಾಗಿದೆ. ಇದು ಇದು ಪಿಸ್ತಾ ಗ್ರೀನ್ಗೆ ಪಿಂಕ್ ಕಲರ್ ಬಂದಿದೆ ಬಾರ್ಡರ್, ತುಂಬ ಚೆನ್ನಾಗಿತ್ತು ಇದು ಕೂಡ ಕಲರ್ ಕಾಂಬಿನೇಷನ್ನು.
ಬಾಕ್ಸ್
ಹ್ಞೂ, ಇದೊಂದಿನ
ಯಾವುದು? ಹ್ಮ್ ಹ್ಮ್
ఈవిడంతా అట్లే లేక గోల్డ్ కానీ ఇంకా లైట్ వచ్చేలేదు, బాగుంది ముహూర్తానికి. ఐదు వేలు.
ಫ್ರೆಂಡ್ಸ್, ಹಾಗೆ ಒಂದಷ್ಟು ಸ್ಯಾರೀಸ್ ತಗೊಂಡ್ವಿ. ಮದುವೆ ಹುಡುಗಿಗೆ ಸಿಲ್ಕ್ ಸ್ಯಾರೀಸು ಮತ್ತು ಧಾರೆ ಮುಹೂರ್ತಗೆ ಸ್ಯಾರೀಸು ಎಲ್ಲ ತಗೊಂಡ್ವಿ. ಹಾಗೆ ಒಂದಷ್ಟು ಗಿಫ್ಟಿಂಗ್ ಕೊಡೋದಕ್ಕೆ ಸ್ಯಾರೀಸ್ ತಗೊಂಡ್ವಿ. ಇದೆಲ್ಲ ಗಿಫ್ಟ್ ಕೊಡೋದಕ್ಕೆ ಅಂತಲೇ ತಗೊಂಡಿರೋದು. ಹಾಗೆ ಸಿಂಪಲ್ ಸ್ಯಾರೀಸ್ ಎಲ್ಲ ತಗೊಂಡ್ರು ಒಂದು ಸ್ವಲ್ಪ. ನೋಡಿ, ತುಂಬ ಚೆನ್ನಾಗಿತ್ತು ಎಲ್ಲ ಕೂಡ ಅಷ್ಟೇ. ಇದೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನೀವ್ಯಾರಾದರೂ ಸಿಲ್ಕ್ ಸ್ಯಾರೀಸ್ ತಗೋಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲನೂ. ಹಾಗೆ ಸೇಲ್ ಮಾಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ಇವ್ರ ಹತ್ರ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಸಿಗುತ್ತೆ. ಹಾಗೆ ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಪ್ರೈಸ್ ಸಿಗುತ್ತೆ. ಎಲ್ಲ ಥರದ ಸ್ಯಾರೀಸ್ ಕೂಡ ಸಿಗುತ್ತೆ ಇವ್ರ ಹತ್ರ. ಹಾಗೆ ನಿಮ್ಮದು ಶಾಪ್ ಏನಾದರೂ ಇದ್ದರೆ, ಮನೆಯಲ್ಲಿ ಸ್ಯಾರೀಸ್ ಸೇಲ್ ಮಾಡ್ತಾಯಿದ್ರು ಕೂಡ ಈ ಶಾಪ್ಗೆ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ತುಂಬಾ ಕಲೆಕ್ಷನ್ಸ್ ಇದೆ. ಹಾಗೆ ಮದುವೆ ರಿಸೆಪ್ಷನ್ಗಳಿಗೆಲ್ಲನೂ ತುಂಬಾ ಕಲೆಕ್ಷನ್ಸ್ ಇದೆ. ಹಾಗೆ ಕಾಟನ್ ಸ್ಯಾರೀಸು, ಸ್ಮೂತ್ ಸ್ಯಾರೀಸು ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಇವರ ಶಾಪ್ಗೊಂದ್ಸರಿ ವಿಸಿಟ್ ಮಾಡಿ ನೋಡಿ. ಈ ಶಾಪ್ ನೇಮ್ ಬಂದು ಶ್ರೀ ತಿರುಮಲ ಸಿಲ್ಕ್ಸ್ ಅಂತ. ಫ್ರೆಂಡ್ಸ್, ನೀವ್ಯಾರಾದರೂ ಈ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರು ಶಾಪ್ ಅಡ್ರೆಸ್ಸು, ನೇಮ್ ಎಲ್ಲ ಅವ್ರು ಹೇಳ್ತಾರೆ.
ಹಾಗೆ ಎಲ್ಲ ವೆರೈಟೀಸು ಸಿಗುತ್ತೆ. ಫ್ರೆಂಡ್ಸ್, ಈಗ ಇನ್ನೊಂದು ಶಾಪಿಗೆ ಬಂದಿದ್ದೀವಿ. ಮದುವೆ ಹುಡುಗಗೆ ಧಾರೆ ಮುಹೂರ್ತದ್ದು ಸೆಟ್ ಇಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಹಾಗೆ ಸ್ಯಾರೀಸ್ ತಗೊಂಡಿರೋ ಶಾಪಲ್ಲಿ ನಮಗೆ ಬೇಕಾಗಿರುವಂಥ ಕಲರ್ ಸಿಗಲಿಲ್ಲ, ಅದಕ್ಕೆ ಇನ್ನೊಂದು ಶಾಪಿಗೆ ಬಂದು ತಗೊಂಡ್ವಿ. ಹಾಗೆ ನೋಡಿ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ರಾತ್ರಿ ಎಂಟೂವರೆ ಆಗೋಯ್ತು ಹೋಗೋ ಅಷ್ಟರಲ್ಲಿ. ಅದಕ್ಕೆ ಲಗೇಜ್ ಎಲ್ಲ ಇತ್ತಲ್ವ, ಅದಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಏನೇನು ತಗೊಂಡ್ವಿ ಅಂತಲೂ ತೋರಿಸ್ತೀನಿ ಬನ್ನಿ.
ಈ ಹೋಟೆಲ್ ಎರಡೆರಡು ಎಂತೆಂತ ಏನ್ చెప్తే అట్లే రాస్తాము.
ఎట్లా తెలిసేదే?
జ్ఞాపకం ఉండు చెప్తాను.
అదేలే.
ఉంటే
ಮಾ ಎಷ್ಟೊತ್ತಿಗೆ ಹೋಗಿದ್ದು ಮಾರ್ಕೆಟ್ಗೆ?
ಮಾರ್ಕೆಟ್ ಮಂಜಕ್ಕ ಹನ್ನೆರಡು ಗಂಟೆಗೆ ಬಂತು, ಹನ್ನೆರಡು ಗಂಟೆನ ಹನ್ನೆರಡುವರೆಗೆ ಬಂತು.
ನೀವು ಹೋಗಿದ್ದು?
ಇವಾಗ ಬರೋ ಅಷ್ಟ್ರಲ್ಲಿ ಎಂಟೂವರೆ. ಫುಲ್ ಶಾಪಿಂಗ್ ಮಂಜಕ್ಕ. ಏನೇನ್ ತಗೊಂಡಿದ್ದೀನಿ ತೋರ್ಸಕ್ ಹೇಳು ಮಂಜಕ್ಕನ.
ಇವತ್ತಿಷ್ಟು ಶಾಪ್ ಮಾಡ್ಕೊ ಬಂದಿದ್ದಾರೆ ಗೈಸ್.
ಮಂಜಕ್ಕ ಮಾತಾಡು.
ఇదమ్మా ప్లాస్టిక్ అయితే ಇಲ್ಲೇ.
ಗೋಲ್ಡ್ ತಗೊಬಂದ್ ಪ್ಲಾಸ್ಟಿಕ್ ಅಂತ ತೋರಿಸ್ತಾವ್ರೆ ಇವ್ರು.
ಏನೋ ಒಂದು ಬಿಡಮ್ಮ.
ನಮ್ಮಮ್ಮ ಹೋಗಿದ್ದಕ್ಕೆ ಇದೊಂದು ಈಸ್ಕೊ ಬಂದಿದ್ದಾರೆ ಗೈಸ್ ಅಷ್ಟೇ.
ಇದು ತೋರ್ಸು.
ಅದ್ ಬೇಕಾಗಿತ್ತು, ಅದಕ್ಕೆ ತಗೊಂಡ್ ಬಂದಿದ್ದೀನಿ.
ಇದು ದೇವ್ರ ಮನೆಯಲ್ಲಿ ಆಲ್ರೆಡಿ ಒಂದಿತ್ತು, ಅದು ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಮ್ಮಕ್ಕ ಇದು ಇಸ್ಕೊಂಡಿದ್ದಾರೆ ದೊಡ್ಡದು,
ನೋಡ್ ಮಂಜಕ್ಕ ದೊಡ್ಡದು ಇಸ್ಕೊಂಡೈತೆ, ನಾನು ಚಿಕ್ಕದು ಇಸ್ಕೊಂಡಿದೀನಿ.
ಹ್ಮ್
ನಮ್ಮಮ್ಮ ಚಿಕ್ಕದು ಇಸ್ಕೊಂಡಿದ್ದಾರೆ.
ಹಾಗೆ ಭತ್ತದ ಭತ್ತದ ತೋರಣ ಇವಾಗೆಲ್ಲ ಟ್ರೆಂಡು.
ಹ್ಮ್
ಹ್ಞೂ
ಎಲ್ಲ ಇಷ್ಟು ಇಡ್ತೀನಿ, ತೆಗೆದ್ಬಿಡು. ಏನೋ ಮಾಡು, ಇದು ನಿಮ್ಮ ಆಸೆ ಆಯ್ತು ನನಗೆ.
ನೀ ಸೀರ್ಲು ಎತ್ಪೆಟ್ಟೆ ಅಮ್ಮ, ಸೀರ್ಲು ನೀನ್ ಎತ್ಪೆಟ್ಟೆ.
ಹ್ಮ್
ಮದ್ವೆ ಹುಡುಗಿ ವಿಡಿಯೋ ಮಾಡ್ತಾ ಇಲ್ಲಲ್ಲ.
ಹ್ಮ್
ಮಾಡ್ತಾ ಇದ್ದೀನಿ ಹೇಳು.
ಮದ್ವೆ ಹುಡುಗಿದು ಸೀರೆಗಳೆಲ್ಲ ನಾವ್ ಇವಾಗ ತೋರ್ಸಲ್ಲ, ಮದ್ವೆ ಆದ್ಮೇಲೆ ತೋರ್ಸೋದು. ಈಗ್ಲೇ ಎಲ್ಲ ತೋರ್ಸಿದ್ರೆ ಆಮೇಲೆ ನೋಡೋಕೆ ಇಂಟ್ರೆಸ್ಟ್ ಇರಲ್ಲ, ಅದಕ್ಕೆ ಯಾರಿಗೂ ತೋರ್ಸಲ್ಲ.
ಇರಲ್ವಾ? ಹಾ,
ಜ್ಯುವೆಲರೀಸ್ ಎತ್ಕೊಂಡ್ವಾ?
ಸೇಮೆ.
ಕೊಮ್ಮಲು
ಇಲ್ಲ ಐತೆ ಇಲ್ಲ ಐತೆ.
ಇಗೋ ಇಗೋ.
ಕೊಡು.
ಜ್ಯುವೆಲ್ಲರಿ నా ఇది నీకేస్తే ఎట్లుంటుందా?
ಅದು ಹ್ಮ್
అవును, ఏంటి ఇది తీసుకునింది?
ಜಾಗ ಏನ್ లేదు.
ಡಾಬು, ಇದೊಂದು ಬ್ರೈಡಲ್ ಸೆಟ್ಟು.
ಮದುವೆ ಹುಡುಗಿದು ಡಾಬು.
ಕವರ್ಗಳಂತೂ ಬೇಜಾನ್ ಕವರ್ಗಳು ಬರ್ತಾವೆ. ಎಲ್ಲದಕ್ಕೂ ಒಂದೊಂದು ಬ್ಯಾಗು, ಒಂದೊಂದು ಕವರು.
ಹ್ಮ್ ಎಲ್ಲದಕ್ಕೂ ಒಂದೊಂದು ಐತೆ.
ಇದು ಲಂಗ,
ಹ್ಮ್
ಇದು ಸಪ್ರೇಟ್గా పెట్టుಕೋ.
ಅದೇ.
ಹೇಳು.
ಇದು ನಮ್ಮ ಗಬ್ಬಿಗೆ ತೋರ್ಸಲ್ಲ ಆದ್ರೆ
ಹ್ಮ್
ಅದ್ರ ಮೇಲೆ ಬರೆಯೋಕ್ಕಾಗಿಲ್ಲ ಅಂದ್ರೆ ಅದ್ರಲ್ಲಿ ಮಾರ್ಕರ್ ಐತೆ ಎತ್ಕೋ.
ಹೌದು. ಇವು ಯಾರ್ಯಾರು పెట్టెಲ್ನ ಇಲ್ಲಿ పెట్టేವಂತ ఇక్కడ పెట్టు. ఊరికి ఎత్ಕೊಂపోయావంತ ఒక బ్యాగ్లో
ಹ್ಮ್ ಅದೇ దానికే.
పెడతాను చూడు చీర.
ಕನ್ಫ್ಯೂಸ್ చేసుకోదు.
ಫ್ರೆಂಡ್ಸ್, ಇನ್ನೂ ಶಾಪಿಂಗ್ ಮಾಡೋದಿತ್ತು, ಆದರೆ ಟೈಮೇ ಸಾಕಾಗಿಲ್ಲ. ಯಾಕಂದರೆ ಮಂಜಕ್ಕ ಊರಿಂದ ಬರೋ ಅಷ್ಟರಲ್ಲೇ ಹನ್ನೆರಡು ಗಂಟೆ ಆಗಿತ್ತು. ಅದಕ್ಕೆ ಲೇಟ್ ಆಗೋಯ್ತಲ್ವ, ಅದಕ್ಕೆ ಜಾಸ್ತಿ ಶಾಪಿಂಗ್ ಮಾಡೋಕ್ಕಾಗಿಲ್ಲ. ಇನ್ನೊಂದು ಸರಿ ಹೋಗೋಣ ಅಂತ ಬಂದ್ವಿ.
ಶಾಪಿಂಗ್ ಮುಗೀತಾ? ಇನ್ನ ಆಯ್ತಾ ಮಂಜಕ್ಕ?
ಇನ್ನ ಐತೆ ಪ್ರಿಯಾಂಕ.
ಇನ್ನ ಇಷ್ಟು ಬೇಗ ಶಾಪಿಂಗ್ ಆಗೋದು ಮದ್ವೆಗೆ ಒಂದೇ ದಿನಕ್ಕೆ ಹೆಂಗೆ?
ಇನ್ನ ಮೊನ್ನೆ ಆಗಿಲ್ವಾ?
ಮೊನ್ನೆ ಕುತ್ಕೊಂಡಿರೋ ಜಾಗದಲ್ಲೇ ಶಾಪಿಂಗ್ ಮಾಡ್ಬಿಡ್ತು ಅಂತ
ಹಾ.
ಬಿಡಿ. ಹಂಗೋಗಿ ಹಿಂಗ್ ಬರ ನಾನು ನೋಡೇ ಇಲ್ಲ.
టవాల్ ఇంక అన్ని నేనే ఎత్తుకోతాను, ఆడికే ఎత్తుకొని వస్తాను అన్ని కావాల్సింటే.
ಒಂದೇ ಎಷ್ಟು ಬೇಗ ಶಾಪಿಂಗ್. ಹಾ, ಅಟ್ಲೇ ಶೆಯ್ಯಿ.
ఇంకొచ్చు ఆడే కదా పెట్టు.
ಹ್ಮ್
ಏನದು?
ಧಾರೆ ಮುಹೂರ್ತ ಸೀರೆ ಐತಲ್ಲ, ಅದು ಸ್ಟಿಚ್ ಮಾಡಕ್ಕೆ.
ಹ್ಮ್ ಕೊಡಿಲ್ಲ ಅದು ನಂಗೆ ಯಾಕೋ.
ಇವಾಗೆಲ್ಲ ಟ್ರೆಂಡ್ ಇದು ಗೋಲ್ಡ್ ಬಾರ್ಡರ್. ಇವಾಗ ಸಿಲ್ಕ್ ಸ್ಯಾರಿಗೆಲ್ಲ ಹಂಗೆ ಹೊಲ್ಸ್ಕೊಂತಾರೆ.
ఇది పెట్టి నేను ఎత్తుకోతాను. ఈట పెట్టి ఏంటి వద్దు.
ಫ್ರೆಂಡ್ಸ್, ಇವತ್ತು ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಒಂದು ಅರ್ಧನೇ ಆಯಿತು. ಫ್ರೆಂಡ್ಸ್, ಇವರು ನಮ್ಮ ಅಕ್ಕ, ಅಂದರೆ ನಮ್ಮ ಭಾವನ ಮಗಳು. ನಮ್ಮದು ರಿಲೇಷನಲ್ಲೇ ಮದುವೆ ಆಗಿರೋದ್ರಿಂದ ನಾನು ಅಕ್ಕ ಅಂತೀನಿ. ನಾನು ಚಿಕ್ಕ ವಯಸ್ಸಿಂದನೂ ಅಕ್ಕನೇ ಅನ್ನೋದು. ಹಾಗೆ ಈಗ ಇವ್ರ ತಮ್ಮನಿಗೆ ಕೊಡ್ತಾ ಇರೋದು, ಅಂದರೆ ನಮ್ಮ ಭಾವನ ಮಗನ್ನೇ ಕೊಡ್ತಾ ಮಗನಿಗೇನೆ ಕೊಡ್ತಾ ಇರೋದು ಮಗಳನ್ನ. ಹಾಗಾಗಿ ಎಲ್ಲ ರಿಲೇಷನ್ನೇ ಅಲ್ವಾ, ಅದಕ್ಕೆ ಅವ್ರದ್ದು ಬಂದು ಚಿಂತಾಮಣಿ, ಹುಡುಗ ಬಂದು ಇಲ್ಲೇ ಇರೋದು, ನಮ್ಮ ಭಾವನ ಮಗ. ಹಾಗೆ ಇವತ್ತು ಮಾರ್ಕೆಟಿಂದ ಬರೋ ಅಷ್ಟರಲ್ಲಿ ಎಂಟೂವರೆ ಆಗೋಯಿತು. ಎಂಟೂವರೆಗೆ ಬಂದು ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ ಹತ್ತೂವರೆ ಹನ್ನೊಂದು ಗಂಟೆ ಏನೋ ಆಯಿತು. ಈಗ ಸ್ಯಾರೀಸ್ ಎಲ್ಲ ಗಿಫ್ಟ್ ಕೊಡೋದಕ್ಕೆ ಎಲ್ಲ ಕವರ್ಗೆ ಹಾಕ್ತಾಯಿದ್ದೀವಿ. ಅವ್ರವ್ರ ಹೆಸ್ರು ಬರೆದ್ಬಿಟ್ಟು ಕವರ್ಗೆ ಹಾಕಿ ಇಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಮಂಜಕ್ಕ ಚಿಂತಾಮಣಿಯಿಂದ ಬರಬೇಕಲ್ವ, ಆಗಾಗ ಬರೋದಕ್ಕಾಗಲ್ಲ. ಇವತ್ತು ಈ ಕೆಲಸ ಮುಗಿಸ್ಬಿಟ್ರೆ ಬೇಗ ಇದಾಗುತ್ತೆ. ಮತ್ತು ಇನ್ವಿಟೇಷನ್ ಕಾರ್ಡೆಲ್ಲ ಬಂದಾಗ ಹಾಗೆ ತಗೊಂಡೋಗಿ ಕೊಡ್ಬೋದಲ್ಲ ಅಂತೇಳಿ, ಇಲ್ಲ ಸಾಲ್ಟೇಜ್ ಏನಾದರೂ ಆಯಿತು ಸ್ಯಾರೀಸ್ ಅಂದರೆ ಮತ್ತೆ ತಗೋಬೋದಲ್ಲ ಅಂತೇಳಿ ಅದಕ್ಕೆ ಸ್ಯಾರಿಗೆಲ್ಲ ಒಂದು ಕವರ್ ಹಾಕಿ ಅವ್ರ ಹೆಸರು ಬರೆದು ಇಡ್ತಾಯಿದ್ದೀವಿ. ಯಾಕಂದರೆ ಮಂಜಕ್ಕ ಈಗ ಬೆಳಗ್ಗೆ ಊರಿಗೆ ಹೋಗ್ತಾರೆ, ಮತ್ತು ನೆಕ್ಸ್ಟ್ ಒಂದು ವಾರ ಬಿಟ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂಡು ಮನೇಲಿ ಕೆಲಸ ಇರುತ್ತಲ್ವ, ಎಲ್ಲ ಅದೆಲ್ಲ ಮುಗಿಸ್ಕೊಂಡು ಬಂದು ಇನ್ವಿಟೇಷನ್ ಕೊಡೋದಿರುತ್ತಲ್ವ, ಆಗ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಈಗ ಸ್ಯಾರೀಸ್ ಎಲ್ಲ ತೊಗೊಂಡು ಬಂದು ಸ್ಟಿಚ್ ಮಾಡಬೇಕಲ್ಲ, ಯಾಕಂದರೆ ಟೈಮ್ ಬೇರೆ ಇರಲ್ಲ, ಅದಕ್ಕೋಸ್ಕರ ಬೇಗ ಹೋಗಿ ಸ್ಯಾರೀಸ್ ಎಲ್ಲ ತೊಗೊಂಡು ಬಂದರು. ಈಗ ನೆಕ್ಸ್ಟು ಮನೇಲಿ ಪೇಂಟಿಂಗ್ ಎಲ್ಲ ಇರುತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ಬಂದು ಇನ್ವಿಟೇಷನ್ ಕೊಡಬೇಕು ಅಂತ ಹೋಗಿದ್ದಾರೆ. ಇನ್ನೊಂದು ವಾರ ಬಿಟ್ಕೊಂಡು ಬಂದು ಇನ್ವಿಟೇಷನ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
Hi friends, good morning friends. ಇದು ನೆಕ್ಸ್ಟ್ ಡೇ. ನಿನ್ನೆ ಶಾಪಿಂಗ್ ಮಾಡ್ಕೊಂಡು ಬಂದ್ವಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಫುಲ್ ತಲೆನೋವು ಅಂದರೆ ತಲೆನೋವು. ಅದಕ್ಕೆ ಎಲ್ರಿಗೂ ಟಯರ್ಡ್ ಆಗಿತ್ತಲ್ವ, ಅದಕ್ಕೆ ರಾತ್ರಿ ಜಾಸ್ತಿ ವೀಡಿಯೋ ಏನು ಮಾಡಿಲ್ಲ. ಸ್ವಲ್ಪ ಏನೇನು ತೊಗೊಂಡು ಬಂದಿದೆ ಅಂತ ತೋರಿಸಿದ್ವಲ್ಲ, ಅಷ್ಟೇ ತೊಗೊಂಡು ಬಂದಿದ್ದು. ಇನ್ನೂ ಶಾಪಿಂಗ್ ಮಾಡೋದಿದೆ, ಜ್ಯುವೆಲರೀಸ್ ಎಲ್ಲ ಶಾಪಿಂಗ್ ಮಾಡೋದಿದೆ. ಅದು ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಮಾಡೋಣ ಅಂದ್ಬಿಟ್ಟು ಸದ್ಯಕ್ಕೆ ಇಷ್ಟು. ಯಾಕಂದರೆ ಬ್ಲೌಸಸ್ ಎಲ್ಲ ಸ್ಟಿಚಿಂಗ್ ಮಾಡಬೇಕಲ್ಲ, ಅದಕ್ಕೂ ಟೈಮ್ ಬೇಕಲ್ಲ ಅಂದ್ಬಿಟ್ಟು ಬೇಗ ಹೋಗಿ ಬಂದಿದ್ದೀವಿ.
ನೆಕ್ಸ್ಟ್ ಮಂತಲ್ಲಿ ಮದುವೆ ಇರೋದು, ಇನ್ನು ಕರೆಕ್ಟಾಗಿ ಒಂದು ತಿಂಗಳಿದೆ. ಅದಕ್ಕೆ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡೋದಕ್ಕೆ ಒಂದಷ್ಟು ಇಲ್ಲೇ ಕೊಟ್ಟೋಗಿದ್ದಾರೆ, ಇನ್ನೊಂದು ಸ್ವಲ್ಪ ಅಲ್ಲಿ ತೊಗೊಂಡೋಗಿದ್ದಾರೆ. ಹಾಗೆ ರಿಸೆಪ್ಷನ್ ಸ್ಯಾರಿ ಹ್ಯಾಂಡ್ ವರ್ಕ್ ಮಾಡೋದಕ್ಕೆ ಅಂತ ರಾತ್ರಿನೇ ಕೊಟ್ಬಿಟ್ಟು ಬಂದಿದ್ದೀವಿ. ಇನ್ನು ಎಲ್ಲನೂ ಮಿಷಿನ್ ವರ್ಕಲ್ಲೇ ಮಾಡಿಸೋದು, ಎಂಗೇಜ್ಮೆಂಟ್ ಸ್ಯಾರಿ ಮತ್ತು ಧಾರೆ ಮುಹೂರ್ತದ್ದು ಎಲ್ಲನೂ ನನ್ನ ಹತ್ರನೇ ಕೊಟ್ಟು ಹೋಗಿದ್ದಾರೆ ಎಲ್ಲನೂ. ಸ್ಯಾರೀಸ್ ಎಲ್ಲ ಈಗಲೇ ತೋರಿಸಲ್ಲ ಫ್ರೆಂಡ್ಸ್, ನಮ್ಮ ಪ್ರಿಯಾಂಕಾ ಹತ್ಕೊಂಡ್ಬಿಡ್ತಾಳೆ, ತೋರಿಸ್ಬೇಡ ಅಂತ ಫಸ್ಟೇ ಹೇಳಿದ್ದಾಳೆ, ಅದಕ್ಕೆ ತೋರಿಸಲ್ಲ. ಯಾಕಂದರೆ ಈಗಲೇ ತೋರಿಸಿದ್ರೆ ಮದುವೆಯಲ್ಲಿ ಇಂಟ್ರೆಸ್ಟ್ ಇರಲ್ವಲ್ಲ ನೋಡೋದಕ್ಕೆ, ಯಾವ ಥರ ಸ್ಯಾರಿ ಉಟ್ಕೊಂಡಿದ್ದಾರೆ ಹೇಗಿದೆ ಅಂತ ಒಂದು ಕ್ಯೂರಿಯಾಸಿಟಿ ಅನ್ನೋದಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಇವತ್ತು ತೋರಿಸಲ್ಲ, ಸ್ಯಾರೀಸ್ ಯಾವುದು ಕೂಡ ತೋರಿಸಲ್ಲ. ಒಂದೇ ಸರಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ಮದುವೆ ಆದಮೇಲೆ ತೋರಿಸ್ತೀನಿ. ಅಂದರೆ ನಮ್ಮ ನಿಮಗೆ ವೀಡಿಯೋ ನನ್ನ ಮದುವೆ ಆದಮೇಲೆ ಅಲ್ವಾ ಅಪ್ಲೋಡ್ ಮಾಡೋಕ್ಕಾಗೋದು, ಅದಕ್ಕೆ ಆವಾಗ ತೋರಿಸ್ತೀನಿ. ಹಾಗೆ ಒಂದಷ್ಟು ಕಸ್ಟಮರ್ ಸ್ಯಾರೀಸ್ದು ನೋಡ್ತಾ ಇದ್ದೀನಿ. ಕಲರ್ಸ್ ಥ್ರೆಡ್ಸೇ ಇಲ್ಲ, ಖಾಲಿ ಆಗಿಬಿಟ್ಟಿದೆ. ನಿನ್ನೆ ಎಲ್ಲೂ ನಿನ್ನೆ ತಗೊಳ್ಳೋಣ ಅಂತ ಹೋಗಿದ್ವಿ, ಆದರೆ ತಗೊಳ್ಳೋದಕ್ಕೆ ಆಗಿಲ್ಲ, ಯಾಕಂದರೆ ಟೈಮೇ ಸಾಕಾಗಿಲ್ಲ. ಅದಕ್ಕೆ ವಾಪಸ್ ಬಂದೆ. ಮತ್ತೆ ನಾಳೆ ಹೋಗಬೇಕು ಮಾರ್ಕೆಟ್ಗೆ. ಅದಕ್ಕೆ ಇವ್ರ ಸ್ಯಾರಿಗೂ ಥ್ರೆಡ್ಸ್ ಇದೆಯೋ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ತೊಗೊಂಡು ಬರಬೇಕಾಗುತ್ತಲ್ವ, ಮತ್ತು ನಮ್ಮೂರಲ್ಲಿ ಎಲ್ಲೂ ಸಿಗಲ್ಲ, ಮಾರ್ಕೆಟ್ಗೆ ಹೋಗಬೇಕು. ಇಲ್ಲ ಅಂದರೆ ಆನ್ಲೈನ್ ಬುಕ್ ಮಾಡಬೇಕು. ಆನ್ಲೈನ್ ಬುಕ್ ಮಾಡಿದ್ರೆ ಬರೋದು ಲೇಟು, ಮತ್ತು ಕಲರ್ಸು ಸ್ವಲ್ಪ ಚೇಂಜ್ ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಲೈಟು ಡಾರ್ಕು ಅದೆಲ್ಲ ಗೊತ್ತೇ ಆಗಲ್ಲ. ಅದಕ್ಕೋಸ್ಕರ ಅಲ್ಲೇ ಹೋಗಿ ತರೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಸ್ಯಾರೀಸ್ಗೆ ಥ್ರೆಡ್ಸ್ ಎಲ್ಲ ನೋಡ್ತಾ ಇದ್ದೀನಿ. ಕಸ್ಟಮರ್ ಬೇರೆ ಇನ್ನೂ ಒಂದು ನಾಲ್ಕು ಬ್ಲೌಸ್ ಇದೆ, ಅದನ್ನು ಕೂಡ ಹಾಕ್ಬೇಕು. ಎಲ್ಲ ಗ್ರ್ಯಾಂಡ್ ಡಿಸೈನೇ, ಇದಕ್ಕೂ ಇದಕ್ಕೂ ಕೂಡ ಥ್ರೆಡ್ಸ್ ಇಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಥ್ರೆಡ್ಸು ನಾಳೆ ತೊಗೊಂಡು ಬಂದುಬಿಟ್ಟು ಫಸ್ಟು ಇವ್ರದ್ದು ಫಿನಿಶ್ ಮಾಡಿಬಿಡ್ತೀನಿ, ಆಮೇಲೆ ಮದುವೆದು ಮಾಡ್ತೀನಿ. ಮತ್ತು ನಮ್ಮದೆಲ್ಲನೂ ಇದೆ, ಹಾಗೆ ನಮ್ಮದು ಕೂಡ ಇದೆ ಮದುವೆಗೆ, ನಮ್ಮದು ಕೂಡ ಸ್ಟಿಚ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ. ನನಗಂತೂ ಮದುವೆಗಳು ಯಾವುದಾದ್ರೂ ನಮ್ಮ ಕಡೆ ನಮ್ಮ ಸ್ವಂತ ಮದುವೆಗಳು ಏನಾದ್ರು ಬಂತು ಅಂದರೆ ನನಗಂತೂ ಫುಲ್ ಟಯರ್ಡ್ ಆಗ್ತೀನಿ, ತುಂಬ ಕೆಲಸ ಜಾಸ್ತಿ, ತುಂಬ ಬ್ಯುಸಿ ಆಗೋಗ್ಬಿಡ್ತೀನಿ. ಏನು ಮಾಡೋದೋ ಗೊತ್ತಿಲ್ಲ. ಅದಕ್ಕೆ ಏನು ಮಾಡೋದು, ಇನ್ನು ಸ್ಟಿಚಿಂಗ್ ಮಾಡಲೇಬೇಕಲ್ವಾ. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.